ಹನುಮ ಧ್ವಜ ತೆರವಿಗೆ ಸಿಡಿದೆದ್ದ ಹಿಂದೂ ಸಂಘಟನೆಗಳು. ಮಂಡ್ಯದ ಕೆರಗೋಡು ಗ್ರಾಮದಿಂದ ಬೃಹತ್ ಪಾದಯಾತ್ರೆ, ಕೇಸರಿ ಶಾಲು ಹಾಕಿ ಬೃಹತ್ ಮೆರವಣಿಗೆ. ಮಂಡ್ಯದ ಕೆರಗೋಡುನಲ್ಲಿ ಹನುಮ ಧ್ವಜ ವಿವಾದ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಜೆಡಿಎಸ್ ನಿಗ್ಗಿನಿಗ್ಗಿ. ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಪೊಲೀಸ್ ಪಡೆ. ಹನುಮ ಧ್ವಜ ಪರ ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ವಿಚಾರ. ಹಿಜಾಬ್, ಆಜಾನ್, ಧ್ವಜ ಅಂತ ರಾಜಕಾರಣ ಮಾಡ್ತಿದ್ದಾರೆ. ಕಾಂಗ್ರೆಸ್ಗೆ ಹಿಂದೂ ವಿರೋಧಿ ಪಟ್ಟ ಕೊಡ್ತಿದೆ ಎಂದ ದಿನೇಶ್ ಗುಂಡೂರಾವ್. ಏಕವಚನದಲ್ಲಿ ರಾಷ್ಟ್ರಪತಿಯವರಿಗೆ ಸಂಬೋಧನೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ಆಕ್ರೋಶ. ತಮ್ಮ ಅಂತರಾಳದ ಭಾವನೆ ಹೊರಹಾಕಿದ್ದಾರೆ ಎಂದು ವಿಜಯೇಂದ್ರ ಕಿಡಿ. ಬಗೆದಷ್ಟು ಬಯಲಾಗ್ತಿದೆ ಸಂಧ್ಯಾ ನಾಗರಾಜ್ ಮೋಸದ ಜಾಲ. ಕೆಲಸ ಕೊಡಿಸುತ್ತೇನೆ ಎಂದು ಹಣ ಪೀಕಿರುವ ಕಾಂಗ್ರೆಸ್ ನಾಯಕಿ. ಬೆಂಗಳೂರು ಮಾತ್ರ ಅಲ್ಲ, ಯಾದಗಿರಿಯವರೆಗೂ ಹರಡಿದೆ ಮೋಸದ ಜಾಲ.